ಹಲೋ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ನಾನು ಇವತ್ತು ಅಂದರೆ ಫ್ರೈಡೆ ಸೌಂಡ್ ಒಂಚೂರು ಮ್ಯೂಟ್ ಕೊಟ್ಕೋಬೇಕು, ಒಂಚೂರು ಮ್ಯೂಟ್ ಕೊಟ್ಕೋಬೇಕು, ಸೌಂಡ್ ಒಂದು ಸ್ವಲ್ಪ ಮ್ಯೂಟ್ ಕೊಟ್ಕೋಬೇಕು, ಆಮೇಲಿಂದ ಕೊಟ್ಕೊಳ್ವೆ ಆಯಿತಾ? ಹ್ಞೂ ಇಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಅದಕ್ಕೆ ಸಾರಿ ಫಾರ್ ಡಿಸ್ಟರ್ಬೆನ್ಸ್. ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಕಡೆ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಆ್ಯಸ್ ಯೂಶುವಲ್ ಗೊತ್ತೇ ಇರುತ್ತೆ, ನಾನು ಶುಕ್ರವಾರಗಳಲ್ಲೆಲ್ಲ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ಪೂಜೆನೂ ಕೂಡ ಮಾಡಿರ್ತೀನಿ. ಇವತ್ತು ಕೂಡ ಆಯಿತು, ಪೂಜೆ ಎಲ್ಲ ಮುಗಿಸಿ ತಿಂಡಿಗೆ ಬಂದು ಇವತ್ತು ಲೈಟಾಗಿ ಪುಳಿಯೋಗರೆನ ಮಾಡಿದ್ದೀನಿ. ನಾನು ಬಂದು ಲೆಮನ್ ರೈಸ್ನ ಮಾಡೋಣ ಅಂದ್ಕೊಂಡಿದ್ದೆ, ಮಕ್ಕಳುಗಳೆಲ್ಲರೂ ಬೇಡ ಅಂತಂದರು. ಆಮೇಲೆ ಬಿಸಿಬೇಳೆ ಭಾತ್ ಮಾಡೋಣ ಅಂತ ಅಂದ್ಕೊಂಡೆ, ಪುಳಿಯೋಗರೆ ಕೇಳಿದ್ರು. ಸೊ ಫೈನಲಿ ಪುಳಿಯೋಗರೆ ಡಿಸೈಡ್ ಆಯಿತು, ಪುಳಿಯೋಗರೆನ ಮಾಡಿದೆ. ನನ್ನ ಚಿಕ್ಕ ಮಗನ್ನ ರೆಡಿ ಮಾಡಿ ತಿಂಡಿ ತಿನ್ನಿಸಿ ಸ್ಕೂಲಿಗೂ ಕಡ ಕಳಿಸಾಯಿತು. ಟೈಮ್ ಬಂದು ಇವಾಗ ಇನ್ನೇನು ನೈನ್ ತರ್ಟಿ ಈ ಥರ ಆಗ್ತಾ ಬರ್ತಾ ಇದೆ. ಮಕ್ಳುಗಳೆಲ್ಲ ಕೂಡ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾ ಇದ್ದಾರೆ. ಏನಪ್ಪ ಅಂತ ಅಂದರೆ ಇವತ್ತು ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ, ಯಾರೆಲ್ಲ ಹೋಗ್ತಿದ್ದೀವಿ ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ, ಲೈಕ್ನ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಅಂದರೆ ಫ್ರೈಡೇ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ, ಎಲ್ಲೆಲ್ಲಿ ಹೋಗ್ತೀವಿ, ಏನು ಕತೆ, ಏನು ಸಮಾಚಾರ, ಎಲ್ಲ ಯಾರೆಲ್ಲರೂ ಹೋಗ್ತೀವಿ ಎಲ್ಲಾನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ನೋಡ್ತಾ ಇರಿ SheelaRamesh vlog. ಸಿಗ್ತೀನಿ. ಸೊ ಫ್ಯಾಮ್ ಫೈನಲಿ ರೆಡಿಯಾಗಿ ಹೊರಟ್ವಿ. ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂತ ಅಂದ್ರೆ ಈಗ ಸದ್ಯಕ್ಕೆ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದೀವಿ ಅನ್ನೋದಷ್ಟೇ ಕನ್ಫರ್ಮು. ಹೋಗ್ತಾ ಇರೋ ಉದ್ದೇಶ ನನ್ನ ಮಗನ್ ಫ್ರೆಂಡ್ಸ್ಗಳು ಹೊರಡ್ತೀವಿ ಅಂತ ಅಂದ್ರು. ಒಬ್ಬ ಚನ್ನಪಟ್ಟಣ ಮತ್ತೆ ಇನ್ನೊಬ್ಬ ಶ್ರೀರಂಗಪಟ್ಟಣದ ಹತ್ರನೇ ಪಕ್ಕ ಒಂದು ವಿಲೇಜು. ಹಂಗಾಗಿ ಆ ಕಡೆಯಿಂದ ಅವ್ರ ಅಪ್ಪ ಕರ್ಕೊಂಡ್ ಬಂದ್ಬಿಟ್ಟಿದ್ರು. ಸೊ ನಾವು ಕೂಡ ಅಷ್ಟೇ ಸೇಫ್ ಆಗಿ ಅವ್ರ ಮಕ್ಳುಗಳನ್ನ ಅವ್ರ ಮನೆಗೆ ತಲುಪಿಸ್ಬೇಕಲ್ವಾ, ಹಂಗಾಗಿ ನಾವೇ ಬಿಟ್ ಬರೋಣ ಅಂತ ಹೇಳಿ ಹೋಗ್ತಾ ಇದೀವಿ ಶ್ರೀರಂಗಪಟ್ಟಣದಲ್ಲಿ. ಅವನನ್ನ ಅವ್ರ ಮನೆಗೆ ಬಿಟ್ಬಿಟ್ಟು ಇನ್ನು ಅಲ್ಲಿಂದ ಡೈರೆಕ್ಟ್ ಚನ್ನಪಟ್ಟಣದ ಬಸ್ ಬರ್ತಾ ಇದೆ ಇವರು.
Sorry for disturbance. ಸದ್ಯದಲ್ಲೇ ಬಸ್ ಈ ಕಡೆ ಬಂದ್ಬಿಡ್ತು. ಹುಡುಗರುಗಳು ಕುಚೇಷ್ಟೆ ಹುಡುಗರುಗಳು ಗಾಡಿಗಳಂಗ್ ಓಡಿಸ್ತವೆ, ಏನ್ ಮಾಡೋದು? ಸಡ್ ಸಡನ್ಲಿ ಎಲ್ ಬೇಕೋ ಅಲ್ಲಿ ಫ್ರೆಂಡ್ಸ್ಗಳು ಸಿಕ್ಕಿದ್ರೆ ಅಲ್ಲೇ ನಿಲ್ಲಿಸ್ಕೊಬಿಡ್ತವೆ. ಪಾಪ ಬಸ್ ಅವ್ರು ತಾನೇ ಏನ್ ಮಾಡ್ತಾರೆ, ಕಂಟ್ರೋಲ್ ಮಾಡ್ಬೇಕಲ್ವಾ? ಅವನನ್ನ ಶ್ರೀರಂಗಪಟ್ಟಣದಿಂದ ಡೈರೆಕ್ಟ್ ಚನ್ನಪಟ್ಟಣದ ಬಸ್ನ ಹತ್ತಿಸ್ಬಿಟ್ರೆ, ಕಾಲ್ ಮಾಡಿದ್ರೆ ಅವ್ರ ಪೇರೆಂಟ್ಸು ಬಂದು ಬಸ್ ಸ್ಟ್ಯಾಂಡಿಂದ ಕರ್ಕೊಂಡು ಹೋಗ್ತಾರೆ. ಅವ್ರನ್ನ ಬಿಟ್ಬಿಟ್ಟು ಹಂಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅನ್ಕೊಂಡಿದೀವಿ. ಮೊನ್ನೆ ನಮ್ಮ ಬರ್ತಡೇ ದಿನ ಕೂಡ ದೇವಸ್ಥಾನಕ್ಕೆ ಹೋಗಿರ್ಲಿಲ್ಲ. ಮತ್ತೆ ಆಷಾಢ ಕೊನೆ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಇಲ್ಲೇ ನಮ್ಮ ಮೈಸೂರು ಸರೌಂಡಿಂಗ್ ಅಲ್ಲಿ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ವಿ. ಬಟ್ ಇವ್ರು ಹುಡುಗರು ಕೂಡ ಬಿಡ್ಬೇಕಿತ್ತಲ್ವಾ, ಸರಿ ಅಲ್ಲೇ ಯಾವ್ದಾದ್ರು ದೇವ್ರ ದರ್ಶನ ಮಾಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ಯಾವ ದೇವಸ್ಥಾನಕ್ಕೆ ಹೋಗೋದು ಅಂತ ಇನ್ನೂ ಏನು ಡಿಸೈಡ್ ಮಾಡಿಲ್ಲ, ನೋಡೋಣ ಅಲ್ಲಿಗೆ ಹೋದ್ಮೇಲೆ ಯಾವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ ನಮ್ಮ ಪತಿ ದೇವ್ರು ಅಂತ ಇನ್ನೂ ಏನು ಹೇಳಿಲ್ಲ. ಎಲ್ಲಾ ಕಡೆ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ, ಮಳೆ ನೀರು ಜಾಸ್ತಿಯಾಗಿ ಮಂಡ್ಯ ಡಿಸ್ಟಿಕ್ ಅಲ್ಲೆಲ್ಲ ಅಲ್ವಾ, ಹಂಗಾಗಿ ನೋಡೋಣ ಯಾವ ದೇವಸ್ಥಾನಗಳಿಗೆ ಬಿಡ್ತಾರೆ. ನಾನು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂತ ಇದೀನಿ, ಬಿಟ್ರೆ ಹೋಗೋಣ ಅಂತ ಹೇಳವ್ರೆ. ಹಾ ನೋಡ್ತೀವಿ ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಎಲ್ಲಿಗೆ ಹೋಗ್ತೀವಿ, ಯಾವ ದೇವ್ರ ದರ್ಶನ ಆಗುತ್ತೆ ಅನ್ನೋದನ್ನೆಲ್ಲ ನಾನು ನಿಮ್ ಜೊತೆ ಕೂಡ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ನೋಡ್ತಾ ಇರಿ, ವಿಡಿಯೋನ ಕಂಟಿನ್ಯೂ ಆಗ್ತಾ ಇರುತ್ತೆ. ಇವಾಗ ಫಸ್ಟು ಶ್ರೀರಂಗಪಟ್ಟಣ ತಲುಪಣ. ಏ ಆಯ್ ಮಾಡ್ರೋ, ಆ ಈ ನಾವೆಲ್ಲ ಊರ್ಗ್ ಕೊಟ್ಟಿದೀವಿ ಏನು, ಊರ್ಗ್ ಕೊಟ್ಟಿದೀವೇನೆ?
ಆಯ್ ವರುಣ್ ತಿರುಗ ಊರ್ಗ್ ಹೋಯ್ತಿದೀವಿ. ನಿಂದ ಯಾವ್ರು? ನಿಂದ ಯಾವ್ರು ತನುಷ್?
ಇಲ್ಲಿ ನೋಡಿ, ಇಲ್ಲಿ ಫೋಟೋ ತಗೊಳ್ಳೋದ ಹೋಗ್ಲಿ.
ನಿಂದ ಯಾವ್ರು?
ಹ್ಮ್ ಬಂತು. ಓಕೆ, ಕಂಟಿನ್ಯೂ ಮಾಡ್ತೀನಿ ಆಯ್ತಾ. ದೇವಸ್ಥಾನದ ಹತ್ರ, ದೇವಸ್ಥಾನದ ಹತ್ರ, ಶ್ರೀರಂಗಪಟ್ಟಣದ ಹತ್ರ.
ನೀರು ಬಿಟ್ಟವ್ರೆ ಎಲ್ಲ.
ಶಿವಂದು ನೋಡಿ ವಿಗ್ರಹ ಎಷ್ಟು ಚೆನ್ನಾಗಿ ಕಾವಲಿ ಮಧ್ಯದಲ್ಲಿ ಸ್ಥಾಪನೆ ಮಾಡೋರೆ. ಇದನ್ನ ನೋಡೋದೇನೆ ಚೆನ್ನಾಗ್ ಅನ್ಸುತ್ತೆ.
ಹಾ, ಇಲ್ಲೇ ಕೊಚ್ಚುವಾಗ ಎಲ್ಲನ.
ಎಷ್ಟೋ ಇಲ್ಲೆಲ್ಲ ತುಂಬ್ಕೊಂಡಿತ್ತ ನೀರು.
ಹ್ಮ್, ಇಲ್ಲೆಲ್ಲ ತುಂಬಿ ಜಾಮ ಆಗ್ಬಿಟ್ಟಿತ್ತು. ಇದು ಬಂದ್ಬಿಟ್ಟಿತ್ತು ನೀರಿದು.
ಹಾ, ಕಡಿಮೆ ಆಗೈತೆ.
ಕಮ್ಮಿ ಆಗಿರೋತ್ತಿಗೆ ಏನೋ ಬಿಟ್ಟವ್ರೆ.
ಅಲ್ಲೆಲ್ಲ ಹಾಕೋರೆ ನೋಡಿ, ಬ್ಯಾರಿಗೇಟ್ ಹಾಕೋರೆ. ಹ್ಮ್ ಹ್ಮ್ ಇದ್ಯಾಕೆ ತಿರ್ಗಿಸ್ಕೊತಾರಲ್ಲ
ಇಲ್ಲ.
ನೋಡಿ,
ಪಕ್ಷಿ ಬಂದಿದ್ದು.
ಎಲ್ಲಾ ಕಡೆ ನೀರ್ ತುಂಬ ಬರೀತೈತೆ.
ನೀರು ಇಲ್ಲಿ ಬಂದಿಲ್ಲ,
ಇಷ್ಟ ದಿನ ಬಂದಾಗ ಎಲ್ಲ ಒಣಗೋಗೈತೆ ನೋಡಿ, ಎಲ್ಲೂ ಹಸ್ರಿಲ್ಲ ನೋಡಿ ಅಂತಿದ್ವಿ. ಈಗ ಎಲ್ಲಂದ್ರಲ್ಲಿ ನೋಡಿ ನೀರ್ ತುಂಬ ಬರೀತೈತೆ.
ಹ್ಮ್, ನೋಡಿಲ್ಲ ಗಪ್ಪು.
ಏನ್ ತುಂಬ್ಕೊಂಡೈತೆ, ಮರಗಳೆಲ್ಲ ಮುಳ್ಗೋಗವಲ್ರಿ.
ಅದೇ ಹಳೆ ಬಿಡುದು.
ಕಾಣಿಸ್ತಾ ಇದೆಯಾ ನೋಡಿ, ಮರಗಳೆಲ್ಲ ಹೆಂಗ್ ತುಂಬ್ಕೊಬಿಟ್ಟವೆ.
ಮೇಲೆ ಬಿಡ್ತಾರೆ.
ಫೈನಲಿ ತಲುಪಿದ್ವಿ ಶ್ರೀರಂಗಪಟ್ಟಣ.
ಈ ಲೆವೆಲ್ ಹೋಯ್ತದೆ ಅಂದ್ರೆ ಬಾ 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 ಬಾ.
ಅದು ನೀರ್ ಬಿಟ್ರುವೆ. ಏನಂತೆ ಅವನ್ಗೆ? ಓ ಅದೇನೆ ನಿಮ್ ಮನೆಗಳಿಗೆ ತಲುಪುತ್ತೆ ಫೋನು, ಅದೇನೆ ಬಿಟ್ಬಿಡಿ. ನೋಡಕ್ಕೇನೋ ಖುಷಿ ಆಯ್ತದೆ, ಬಟ್ ಸಾಕು ಮಳೆ ಬಂದಿದ್ದು ಕಡಿಮೆ ಆದ್ರೆ ಇವಾಗ ಸಾಕು ಹಂಗ ಅನ್ನಿಸ್ಬಿಟ್ಟೈತೆ ಎಲ್ರಿಗೂನು. ಓ ಯಾವಾಗ ಕಡಿಮೆ ಆಗ್ತಾಳೋ ಗೊತ್ತಿಲ್ಲ. ಇದು ಬಂದು ಶ್ರೀ ಸಾಯಿ ಸೇವಾ ಅನಾಥಾಶ್ರಮ.
ಇದು ಮುಳುಗೋಗದ, ಇದು ಮುಳುಗದ.
ಆ
ಒಳಗಡೆ ಆ ಕಡೆ
ಹಾ
ಆ ಮೆಟ್ಲುಗಳೆಲ್ಲ ತುಂಬ್ಕೊಂಡಿತ್ತೇನೋ.
ಅಲ್ಲಿ ಮುಂದೆ ಒಂದ್ ಇದಿತ್ತು, ಅದು ಸುರಂಗ ಮಾರ್ಗ ಡೈರೆಕ್ಟ್ ಅರಮನೆಗೆ ಹೋಯ್ತದೆ.
ಹ್ಮ್ ನಾನ್ ನೋಡೇ ಇಲ್ಲ,
ಇಷ್ಟೇ ತಾನೇ ಇರೋದು ಅಷ್ಟೇ.
ಕರ್ಕೊಂಡೆ ಬಂದಿಲ್ವನ್ರಿ ಮತ್ತೆ ಇವಕ್ಕೆಲ್ಲವ ನೀವು ಯಾವಾಗ್ರೀ?
ಬಂದು ನೋಡ್ಕೊಂಡಿಲ್ವ ಮೊದ್ಲು ಪಾಳ್ ಬಿದ್ದಿತ್ತಲ್ಲ ಅವಾಗ.
ಏಯ್
ಹಾ ಇಲ್ಲೆಲ್ಲ ಸುತ್ಕೊಂಡಿಲ್ವಾ ಅಲ್ಲೆಲ್ಲ ಹಿಡ್ಕೊಂಡು.
ಹ್ಮ್ ಹಂಗೆ ಹೋಗಿದ್ರೆ ನೋಡ್ಕೊ ಬರ್ಬೋದಿತ್ತು ಒಳಗಡೆ.
ನಂಗೆ ಹೆಂಗ್ ಜ್ಞಾಪಕನೇ ಇಲ್ಲಪ್ಪ. ಆ
ಹಂಗ ಅಲ್ಲೊಂದ್ ರೋಡ್ ಐತೆ ಇಲ್ಲಿ ಎಂಟ್ರಿ, ಆ ಕಡೆಯಿಂದ ಎಲ್ಲ ನೋಡ್ಕೊಬೋದು.
ಹ್ಮ್ ಹ್ಮ್ ಹೌದಾ?
ಈ ಕಡೆಯಿಂದ ಹೋಗ್ಬೇಕಾದ್ರೆ ಕರ್ಕೊಯ್ತೀನಿ ಬನ್ನಿ. ಈಗ ಒಳಗೆ ಹೋಗ್ಬೋದು.
ನಿಮ್ಮ ಅಂಕಲ್ ಕರ್ಕೊಂಡೆ ಬಂದಿಲ್ಲ ಕಣ್ರೋ ನನ್ನ ಇಲ್ಲಿಗೆಲ್ಲ, ನಾನ್ ನೋಡೇ ಇಲ್ಲ ಅದ್ನ.
ನಾವು ಇಲ್ಲಿ ಸುಮಾರು ಸತಿ ಓಡಾಡಿದೀವಿ. ಪಕ್ಕದೇ ಊರು, ಹತ್ತು ನಿಮಿಷದಲ್ಲಿ ಹೋಗೋದು ಹಂಗೆ.
ಆ
ಹ್ಮ್
ಹೇಳು
ಹೇಳು.
ಏನಿಲ್ಲ ಏನಿಲ್ಲ ಅಷ್ಟೇ.
ಹೇಳು. ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ. ನಿಮಿಷಾಂಬ ದೇವಸ್ಥಾನದಲ್ಲೂ ಕೂಡ ಫುಲ್ಲು ನೀರ್ ತುಂಬಿಟ್ಟೈತಂತೆ, ಬ್ಯಾರಿಕೇಡ್ ಹಾಕ್ಬಿಟ್ಟವ್ರೆ ಅಂತ ಹೇಳ್ತಾ ಇದ್ರು. ಹಂಗಾಗಿ ಸುಮ್ಮನೆ ಹೋಗಿ ವಾಪಸ್ ಬರೋದ್ ಬೇಡ ಅಂತ ಹೇಳಿ ರಂಗನಾಥ ಸ್ವಾಮಿ ದರ್ಶನನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ವೆಹಿಕಲ್ಗಳು ಇದಾವೆ, ಬಟ್ ಅಷ್ಟೇನು ಅನ್ನಿಸ್ತಾ ಇಲ್ಲ. ರಶ್ ಇಲ್ಲದೆ ಇದ್ರೆ ಸಾಕು, ಆರಾಮ್ಸೆ ದರ್ಶನ ಮಾಡ್ಕೊಂಡು ಹೊರಡುವಷ್ಟು ಇದ್ರೆ ಸಾಕು. ಇಷ್ಟಾದ್ರೂ ಇರ್ಬೇಕಲ್ವಾ. ಕಡೆ ಆಷಾಢ ಶುಕ್ರವಾರ ಎಲ್ಲ ಹೆಣ್ದೇವ್ರುಗಳಿಗೆ ಹೋಗ್ತಾರೆ ಜಾಸ್ತಿ. ಹಂಗಾಗಿ
ಒಳಗೆ ಬರ್ತಾ ಇಲ್ವಲ್ಲಪ್ಪ, ಇಲ್ಲೇನಪ್ಪ ಇರ್ತದ?
ಇಲ್ಲಿ ಗ್ರೌಂಡಿಗೆ ಹಾಕ್ಬಿಡಿ. ಆ ಕಡೆನೆ ತಗೋಬೇಕಾಗಿತ್ತು, ಆ ಕಡೆನೆ ತಗೋಬೇಕಾಗಿತ್ತು, ಅಲ್ಲಿಂದನೇ.
ಹ್ಮ್
ಇಲ್ಲಿ ಹಾಕಕ್ಕಾಗಲ್ವಾ, ಹತ್ಸಕ್ಕಾಗಲ್ವಾ?
ರೆಕಾರ್ಡು ಎಲ್ಲ ಒಂದ್ಸಲಿನೂ ಬಂದಿಲ್ಲ
ಅಲ್ಲಿ
ಅಲ್ಲಿ ಬಿಡ್ಬೇಕಲ್ಲ ಒಳಗೆ.
ರೆಕಾರ್ಡ್ ಇವಾಗ.
ಬಂದ್ವಿ. ಹಾ
ರಂಗನಾಥ ಸ್ವಾಮಿ ಟೆಂಪಲ್.
ಶ್ರೀರಂಗ
ಜೊತೆ ನಿನ್ನನ್ನು ಹಿಡ್ಕೊಬಿಡವ.
ಬರ್ತಿದಂಗೆ ನೋಡಿ ಎಲ್ಲಾ ಕಡೆ ಹೋದ್ರು ಇದೊಂದಂತೂ ಇದ್ದೇ ಇರುತ್ತೆ, ಹತ್ತಿಸ್ತೀರಾ ಹತ್ತಿಸ್ತೀರಾ ಅಂತ. ಶ್ರೀರಂಗಪಟ್ಟಣದಲ್ಲಿ ಆಲ್ಮೋಸ್ಟ್ ನಂಜನಗೂಡಲ್ಲಿ. ಮತ್ತೆ ಇವಾಗ ನಾವು ಬಂದಿದ್ದೀವಿ ಶ್ರೀರಂಗಪಟ್ಟಣದ ಪುರಾತನ ಕಾಲದಿಂದಲೂ ಪ್ರಸಿದ್ಧಿಯಾಗಿರುವಂತಹ ಸ್ಥಳ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ. ದೇವಸ್ಥಾನ ಅಂತೂ ಆಗಿನಿಂದ ಈಗಿನವರೆಗೂ ಹೆಂಗಿದೆ ಹಂಗೆ ಇದೆ.
ಯಾವುದೇ ರೀತಿಯಾದಂಥ ಬದಲಾವಣೆ ಇಲ್ಲದೆ ಒಂದು ನಮ್ಮ ಹಳೆ ಕಾಲಕ್ಕೆ ಕರ್ಕೊಂಡೋಗುವಂಥ ದೇವಸ್ಥಾನ ಅಂತ ಅಂದರೆ ರಂಗನಾಥ ಸ್ವಾಮಿ ದೇವಸ್ಥಾನನೇ. ನೋಡಿ, ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲೂ ತೋರಿಸ್ತೀನಿ. ಒಂದು ಹಳೇ ನೆನಪುಗಳನ್ನ ತಂದ್ಕೊಡುತ್ತೆ. ಹಳೇ ಕಾಲಕ್ಕೆ ಬಂದಿದ್ದೀವಿ ಅಂತ ಅನಿಸುತ್ತೆ, ಆ ರೀತಿನೇ ಅನಿಸುತ್ತೆ ಹೊರಗಡೆಯಿಂದ. ನೋಡಿ, ತೋರಿಸ್ತೀನಿ. ನೋಡ್ತಿದ್ದೀರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆಲ್ಮೋಸ್ಟ್ ಗೊತ್ತಿರೋರು ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರ್ಗೆ ಹೇಳ್ತಾ ಇದ್ದೀನಿ. ಕ್ರೌಡ್ ಇದೆ, ಸೊ ಡಿಸ್ಟರ್ಬೆನ್ಸ್ ಅಂತೂ ಆಗೇ ಆಗುತ್ತೆ, ಸ್ವಲ್ಪ ಇಗ್ನೋರ್ ಮಾಡಿ. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಗೋಪುರ ಹೊರಗಡೆಯಿಂದ ನೋಡೋದಿಕ್ಕೆ ಹಳೇ ದೇವಸ್ಥಾನದ ಥರ ಇದ್ರೂ ನೋಡೋದಿಕ್ಕೆ ಸಂತೋಷ ಆಗುತ್ತೆ, ಚೆನ್ನಾಗಿ ಅನ್ನಿಸ್ತಿದೆ. ಸ್ಟಾಪ್ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ ಮತ್ತೆ. ರಂಗನಾಥ ಸ್ವಾಮಿಗೆ ಪ್ರಿಯವಾದಂತಹ ಪ್ರಿಯವಾದಂತಹ ತುಳಸಿ ಹಾರ.
ರಂಗನಾಥನಿಗೆ, ಲಕ್ಷ್ಮಿಗೆ ಯಾವಾಗಲೂ. ಹ್ಞೂ ಹ್ಞೂ ಅದೇ.
ಪೂಜೆ ಸಾಮಾನೇನು ಬೇಡ, ಪೂಜೆ ಮಾಡಲ್ಲ ತಗೊಂಡೋದ್ರು ಇದಾದ್ರೆ ಪಾದದ ಹತ್ರನಾದ್ರೂ ಹಾಕ್ತಾರೆ.
ಹೌದು. ಆಯ್ತು.
ತುಳಸಿ ಹಾರ ತಗೊಳ್ಳೋಣ ಅಂತ ಬಂದಿದ್ದೀನಿ.
ಹಾಂ, ನೂರು ರೂಪಾಯಿ ಮಾರು.
ಎಷ್ಟು ಅಜ್ಜಿ ಮಾರು?
ಹ್ಞೂ, ನೋಡಿ ಈ ಥರ.
ಕಡಿಮೆ ಮಾಡ್ಕೊಳ್ಳಿ.
ಅಮ್ಮ ನೋಡಮ್ಮ, ನೋಡ ಅಮ್ಮ, ನಮ್ಗೇನು ಕಮ್ಮಿ ಕೊಡೋದು ಮೇಡಮ್.
ಹಾಂ ಹೋಗ್ಲಿ, ಎಂಬತ್ತು ರೂಪಾಯಿ ಮಾಡ್ಕೊಳ್ಳಿ.
ಅಮ್ಮ ತೊಂಬತ್ತು ಮಾಡ್ಕೊಳ್ಳಿ.
ಎಂಬತ್ತು ಮಾಡ್ಕೊಂಡು ಕೊಡಿ.
ಎಷ್ಟು? ಒಂದೇ ಸಾಕ? ಎರಡು ಸಾಕೆ?
ಆ ಒಂದು ಕೊಡಿ ಸಾಕು. ಹಾಂ
ಅಮ್ಮ ಹೂವು ಲಕ್ಷ್ಮಿಗೆ.
ರೀ, ಒಂದು ಮಾರು ತಗೊಂಡೆ ಎಂಬತ್ತು ರೂಪಾಯಿ.
ಎಂಬತ್ತ
ಹಾಂ, ನೂರು ಹೇಳಿದ್ರು, ಎಂಬತ್ತು ನೂರು ಹೇಳಿದ್ರು.
ನೂರೇನಕ್ಕೆ ಎಂಬತ್ತು ರೂಪಾಯಿ ಏನಕ್ಕೆ ಅದು? ಮೂವತ್ತು ನಲ್ವತ್ತು ರೂಪಾಯಿ ಸಿಗುತ್ತೆ.
ಮೊಳ ಮೂವತ್ತ, ನೂರ ಇಪ್ಪತ್ತು ರೂಪಾಯಿ ಬೀಳ್ತಣ್ಣ.
ತಾಳೆ.
ಚೇಂಜ್ ಇಲ್ವೇ? ಬಂದು ಕೊಡಿ.
ಚೇಂಜ್ ಇಲ್ಲ.
ಇರ್ತೀರಾ ಇಲ್ಲೇ?
ಅಲ್ಲಿ ಇರ್ತೀವಿ ಎರಡು ಗಂಟೆ.
ಅಲ್ಲಿ ಒಳಗಡೆ ಆದ್ರೂ ತಾನೇ ಎಲ್ಲಿಂದ ತಂದ್ಕೊಡೋದು?
ನಾವು ನಮ್ಮ ಹುಡುಗ ಮೈಸೂರು ತಗೊಂಡಾಯ್ತು ಹೂ ತರಕ್ಕೆ. ಹಾಂ ಮೇಡಮ್.
ಏ ಹಂಗಾರೆ ಕೊಟ್ಬಿಡು, ಅಲ್ಲೇ ತಗೊಳವ.
ಆ
ಚೇಂಜ್ ಅಲ್ಲಿ ಇಸ್ಕೊಳ್ಳ.
ಅಯ್ಯ ಕೊಡ್ತೀವಿ, ಬರಗಣ ಕೊಡೋರು ಈಗೇನು.
ಆಹಾ, ಆ ಕಡೆಯಿಂದ ತಾನೇ ಎಲ್ಲಿಂದ ತಂದ್ಕೊಳ್ಳೋಣ?
ಚೇಂಜ್ ಬೇಕಲ್ಲ ನಮ್ಗೆ.
ಗಾಳಿ ಇದೆ, ಗಾಳಿಗಳ ಮಧ್ಯದಲ್ಲೂ ಕೂಡ ಎಷ್ಟು ಚೆನ್ನಾಗಿ ಕರ್ಪೂರ ಉರಿತಾ ಇದೆ. ಎಂಟ್ರೆನ್ಸ್ ಇಂದಾನು ನೀಟಾಗಿ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಖುಷಿ ಆಗ್ತೈತೆ ನನ್ಗಂತೂ. ಲಾಸ್ಟ್ ಟೈಮ್ ಬಂದಿದ್ವಿ, ಮಧ್ಯಾಹ್ನ ಎರಡು ಗಂಟೆ ಆಗ್ಬಿಟ್ಟಿತ್ತು, ಕ್ಲೋಸ್ ಮಾಡಿಬಿಟ್ಟಿದ್ರು. ಹಂಗಾಗಿ ಒಳಗಡೆ ಹೋಗಿರ್ಲಿಲ್ಲ, ಒಳ ಹೊರಗಡೆಯಿಂದನೇ ಕೈ ಮುಕ್ಕೊಂಡೋಗಿದ್ವಿ. ಹಾಗೆ ಇವತ್ತು ಅಷ್ಟು ರಶ್ಶು ಕೂಡ ಅನ್ನಿಸ್ತಾ ಇಲ್ಲ. ದರ್ಶನ ಚೆನ್ನಾಗಾಗುತ್ತೆ ಅಂತ ಅನ್ಕೋತೀನಿ, ನೋಡೋಣ. ಒಳಗಡೆ ಆದರೆ ಟ್ರೈ ಮಾಡ್ತೀನಿ ವಿಡಿಯೋ ಮಾಡೋದಕ್ಕೆ.
ನೀನಿದ್ರೆ ಜಾಸ್ತಿ ವ್ಯೂಸ್ ಬರುತ್ತೆ.
<laughs>
ಕಮೆಂಟ್ ಕೊಡೋ ನನ್ನ ತಮ್ಮನ್ ತರ ಸ್ವಲ್ಪ.
ಹೇಳಿ ಟೆಲ್.
ವಿಡಿಯೋ ಬಂದ ತಕ್ಷಣ.
ಹಾಂ, ಅಷ್ಟೊಂದು ಮಾತಾಡ್ತಿರ್ತಾನೆ ಇಲ್ಲದೆ ಹೋದ್ರೆ. ಹಾಗೆ ಒಳಗಡೆ ಬಂದ್ವಿ. ಒಳಗಡೆ ಬಂದ ತಕ್ಷಣ ಅಂತೂ ಎಷ್ಟು ಖುಷಿ ಆಯಿತು ಮತ್ತು ಎಷ್ಟು ನಿರಾಳ ಅನ್ನಿಸ್ತು ಅಂತ ಅಂದರೆ, ನೋಡ್ತಾ ಇರ್ಬೋದು ಒಳಗಡೆನೂ ಕೂಡ ಪೂರ್ತಿ ಎಲ್ಲ ನೆಲ ಗಿಲ ಎಲ್ಲ ಯಾವುದನ್ನು ಕೂಡ ಗಾರೆ ಆಗಲಿ, ಟೈಲ್ಸ್ ಆಗಲಿ, ಗಾರ್ನೆಟ್ ಆಗಲಿ ಯಾವುದನ್ನು ಯೂಸ್ ಮಾಡಿಲ್ಲ. ಎಲ್ಲ ಕೂಡ ಬರೀ ಚಪ್ಪಟಿ ಕಲ್ಲುಗಳಲ್ಲೇ ಇದೆ. ದೇವಸ್ಥಾನನ ನೋಡಿದ್ರೇ ಒಂದು ಖುಷಿಯಾಗುತ್ತೆ. ಫುಲ್ಲು ಏನು ಹಳೆ ಕಾಲದಲ್ಲಿ ಜೀವನ ನಡೆಸ್ತಾ ಇದ್ರು ಅದೇ ರೀತಿನಲ್ಲಿ ಇದೆ. ಹಾಗೆಯೇ ನಾನು ನಿಮಗೆ ಆದಷ್ಟು ರಂಗನಾಥ ಸ್ವಾಮಿ ದೇವ್ರ ದರ್ಶನ ಕೂಡ ಮಾಡಿಸುವಂಥ ಪ್ರಯತ್ನದಲ್ಲಿದ್ದೀನಿ. ನಾನಲ್ಲ, ನಾನು ಆಲ್ಮೋಸ್ಟು ಗರ್ಭಗುಡಿಗಳಲ್ಲಿ ಯಾವ ದೇವಸ್ಥಾನದಲ್ಲೂ ಅಲೋ ಇಲ್ಲ ಅಂತಂದರೆ ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲ್ಲ. ನನ್ನ ಮಗನ ಕೈಗೆ ಫೋನ ಕೊಟ್ಬಿಟ್ಟಿದ್ದೆ ನಾನು, ಚೆನ್ನಾಗಿ ನೀಟಾಗಿ ಕೈ ಮುಗಿಬೇಕು, ಮಂಗಳಾರತಿ ತೊಗೋಬೇಕು, ನೀನೇ ಇಟ್ಕೊಳ್ಳಪ್ಪ ಅಂತ ಹೇಳಿ. ಅವನು ಸೊ ವೀಡಿಯೋನ ಸ್ವಲ್ಪ ಮಾಡ್ಕೊಬಿಟ್ಟಿದ್ದಾನೆ, ಏನು ಮಾಡೋಕ್ಕಾಗಲ್ಲ, ಹಂಗಾಗಿ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಆರಾಮ್ ಮಲಗಿರೋ ರಂಗನಾಥ ಸ್ವಾಮಿನ ನೋಡ್ತಾ ಇದ್ರೇ ಎದ್ದು ಬರೋ ರೀತಿನಲ್ಲಿದೆ. ನಾನಂತೂ ಕಣ್ತುಂಬ ಒಂದು ಕಾಲು ಗಂಟೆ ಅಲ್ಲೇ ಕುತ್ಕೊಂಡು ಕಣ್ ತುಂಬಿಸ್ಕೊಂಡೆ. ಅದಾದಮೇಲೆ ಹೊರಗಡೆ ಬಂದರೆ ಹೊರಗಡೆನೂ ಅಷ್ಟೇ ಸುತ್ತ ಹಸಿರು ತುಂಬಿತ್ತು. ಜೊತೆಗೆ ನೋಡಿ ನೆಲ ಎಲ್ಲ ಎಷ್ಟು ಚಪ್ಪಡಿ ಕಲ್ಲುಗಳಲ್ಲೇ ಮಾಡಿದ್ದಾರೆ, ಗೋಡೆ ನೆಲ ಎಲ್ಲ. ಎಲ್ಲ ಮುಗಿಸ್ಕೊಂಡು ತುಳಸಿ ಕಟ್ಟೆಗೂ ಕೂಡ ಪ್ರದಕ್ಷಿಣೆ ಹಾಕ್ಕೊಂಡು ಕೈ ಮುಕ್ಕೊಂಡು ಇವಾಗ ಹೊರಗಡೆ ಹೊರಟ್ವಿ. ನಾನಂತೂ ಒಳಗಡೆ ತುಂಬ ಟೈಮ್ ಸ್ಪೆಂಡ್ ಮಾಡಿದೆ, ದೇವ್ರ ಹತ್ರನೇ ಕೂತ್ಕೊಬಿಟ್ಟಿದ್ದೆ. ಜನ ಇಲ್ಲದೆ ಇರೋದಕ್ಕೂ ಅದಕ್ಕೂ ಕಣ್ತುಂಬ ನೋಡಿದೆ, ಕಣ್ ತುಂಬಿಸ್ಕೊಂಡೆ, ಮನಸ್ಸು ತುಂಬಿಸ್ಕೊಂಡೆ ರಂಗನಾಥ ಸ್ವಾಮಿನ. ಅದೇ ಒಂದು ಖುಷಿ ಆಯಿತು ನನಗೆ ಬಂದಿದ್ದಕ್ಕೂ ಕೂಡ. ತುಂಬ ಅಂದರೆ ತುಂಬಾ ಬ್ಲೆಸ್ಸಿಂಗ್ ಅನ್ನಿಸ್ತು ನಿಜವಾಗ್ಲೂ. ದರ್ಶನ ಎಲ್ಲ ಆಯಿತು, ಹೊರಡ್ತಾ ಇದ್ದೀವಿ ಇವಾಗ. ಅವರು ನಮ್ಮ ಮನೆಗೆ ಬಿಟ್ಬಿಟ್ಟು ಹೋಗಬೇಕು. ಏನು ಹೇಳೋಣ, ದರ್ಶನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ನನಗಂತೂ ಸಖತ್ ಖುಷಿ ಆಯಿತು. ಯಾವುದೇ ಥರದ ರಶ್ ಇರಲಿಲ್ಲ, ಗಿಜಿ ಗಿಜಿ ಇರಲಿಲ್ಲ, ನೂಕಾಟ ಗಿಕಾಟ ಅಂತೂ ಕೇಳೋದೇ ಬೇಡ. ಫುಲ್ ಖುಷಿ ಆಯಿತು ದರ್ಶನ ಮಾಡಿದ್ದು. ಇವತ್ತು ದೇವಸ್ಥಾನಕ್ಕೆ ಬಂದಿದ್ದು, ರಂಗನಾಥ ಸ್ವಾಮಿ ದರ್ಶನ ಮಾಡಿದ್ದು. ಸೊ ಬ್ಲೆಸ್ಸಿಂಗ್ ಅನ್ನಿಸ್ತು. ನಿಮಗೂ ಕೂಡ ಆ ರಂಗನಾಥ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಓಕೆ, ಇವಾಗ ನಾವು ಬಂದ್ವಿ ಎಲ್ಲಿಗೋ, ಎಲ್ಲಿಗೆ?
ಕೋಟೆ, ಟಿಪ್ಪು ಕೋಟೆ.
ಟಿಪ್ಪು ಕೋಟೆ.
ಟಿಪ್ಪು ಕೋಟೆ ಕರ್ಕೊಂಡು ಬಂದ್ರು.
ಇಲ್ಲೆಲ್ಲ ಲೈಟಿಂಗ್ ಕೊಡ್ತಾರೆ.
ನನ್ನನ್ನ ತೋರ್ಸಿಲ್ಲ ಅಂತ ಕೇಳಿದ್ನಲ್ಲ, ಅದಕ್ಕೆ ಒಂದು ರೌಂಡ್ ತೋರ್ಸ್ಕೊಂಡೆ ಹೊಟ್ಟೋಗ್ತೀನಿ ನಡಿ ಮತ್ತೆ ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡೋಣ ಹೆಂಗಿರುತ್ತೆ, ಚೆನ್ನಾಗಿದೆ.
ಅಲ್ಲಿ ನಾವು ಎಂಟ್ರೆನ್ಸ್ ಅಲ್ಲಿ ನೋಡಿದ್ದು.
ಇದೇನಿದು?
ಅಲ್ಲಿ ದೇವಸ್ಥಾನ ಸುಮ್ಮನೆ ಹಂಗೆ ಕಟ್ಟಿರೋದು, ಆಗಿನ ಕಾಲದಲ್ಲಿ ಹಂಗಿತ್ತು ಅಂತ.
ಹ್ಮ್, ನಿನ್ಗೆ ಅಷ್ಟ ಗೊತ್ತಿಲ್ಲ ಅಂತ ಬಿಡು. <laughs> ಅವೆಲ್ಲ ಬ ಅವೆಲ್ಲ ಗನ್ಗಳು ಅವಾಗ ಅಲ್ವೇನ್ರಿ? ಯುದ್ಧಕ್ಕೆ ಬಂದಾಗ ಶೂಟ್ ಮಾಡ್ತಿದ್ರಲ್ಲ ಅವಲ್ವವು? ಹಾ, ಓಹೋ, ಕೋಟೆ ಅಂದ್ರೆ ಕೋಟೆನೆ, ಸೌಂಡ್ ಬೇರೆ ಸೌಂಡ್.
ಇದು ಸುರಂಗ ಮಾರ್ಗ ಮೈಸೂರು ಪ್ಯಾಲೇಸ್ಗೆ.
ಹಾ, ಯಾವ್ದು ಯಾವ್ದು ಇದು?
ಇದೆ ಇದೆ. ಹ್ಮ್
ಯಾವ್ದಪ್ಪ ಈ ಹಳ್ಳ?
ಹ್ಮ್ ಫುಲ್ಲು ಹೋಯ್ತದೆ
ಅದಿಗೆ
ಹೌದಾ, ಸುರಂಗ ಮಾರ್ಗ ಮೈಸೂರು ಅರಮನೆಗೆ ಹೋಗುತ್ತಾ ಡೈರೆಕ್ಟು?
ಹಿಂಗಾಗಿ ಈ ಕಡೆ ತಗೊಳ್ಳಿ, ಹೋಯ್ತಾ ಇರೋದೆ.
ರೈಟಾ? ರೈಟ್, <laughs> ಹೋಯ್ತಾ ಇರೋದೇ ಇವಾಗ.
ಹೋಯ್ತಾ ಇರೋದು ಇವಾಗ.
ನನ್ನ ಅಭಿಮಾ ನಾನು ಕೋಟೆ ನೋಡಿಲ್ಲ ಅಂದಿದ್ದಕ್ಕೆ ಕೋಟೆನೂ ತೋರ್ಸ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದೆ, ಹೋಗ್ತಾ ಇದ್ದೀವಿ. ಅನ್ನಿಷ್ಟ ಇದೇನ್ರಿ ಇದು? ಆ ರೈಟ್ ತಿರ್ಕೊಳಕ್ ಹೇಳಿದ್ದವನು
ಹೌದು.
ಇಲ್ಲ ಇಲ್ಲ, ಹಿಂಗೇನೆ ಹಿಂಗೇನೆ.
ಏ ಹಿಂಗೇನೆ.
ಹಿಂಗೇನಾ?
ಹ್ಞೂ, ನೀನು
ಇದು ಸುರಂಗ ಮಾರ್ಗನೇ ಆಂಟಿ.
ಸ್ಟ್ರೈಟ್ ಆಗಿ ಬಂದ ನಮ್ಮಂಗೆ ಯಾವ
ವಾ, ಆಲೆ ವಂದನೆಗಳು ಹೇಳ್ಬಿಟ್ರು ಶ್ರೀರಂಗಪಟ್ಟಣಕ್ಕೆ.
ಅಷ್ಟೇ ಅದು.
ಹ್ಮ್ ಆಂಟಿ, ಶ್ರೀರಂಗಪಟ್ಟಣ ಇನ್ನೂ ಮುಗ್ದಿಲ್ಲ.
ಏ, ನಾನೇನೋ ತೋರಿಸ್ತಾನೆ
ಇದೆಲ್ಲ ಶ್ರೀರಂಗ ಪಟ್ಟಣ, ಪಟ್ಟಣದಿಂದ ಮಂಡ್ಯ, ಮಂಡ್ಯದಿಂದ
ಅಷ್ಟೇ. ಏನು ಕರ್ಕೋಗಿದ್ದೀಗ ನನ್ನ ಅಲ್ಲಿಗೆ? ಟಿಪ್ಪು ಟಿಪ್ಪು ಕೋಟೆ, ಟಿಪ್ಪು ಕೋಟೆ ಏನ್ ಹೆಂಗೋ ಇರುತ್ತೆ ಅಂತ ಎಕ್ಸೈಟ್ಮೆಂಟ್ ಅಲ್ಲಿ ಒಳಗೋದ್ರೆ ಏನು ಇಲ್ಲ.
ಟಿಪ್ಪು ಕೋಟೆ.
ಇತ್ತು ತೋರ್ಸುತ್ತಲ್ಲ ಜೈಲು ಒಳಗಡೆ ಏನು ಇಲ್ಲ.
ಜೈಲು ಅದು, ಕೈದಿಗಳು ಕೂಡಾಕೋದು ಎಲ್ಲ ಅವಾಗ ಕರ್ಕೊಂಬಂದು ಕೂಡಾಕೋದು.
ಇಳಿದ್ಬಿಟ್ಟು ನೋಡಕ್ ಪ್ಲೇಸ್ ಇಲ್ಲ ಅಲ್ವಾ ಅಲ್ಲಿ? ಅಷ್ಟೇನಾ? ಹ್ಮ್
ಒಳಗೆ ಸುರಂಗ ಮಾರ್ಗ ಅದ, ಅದು ಗೊತ್ತಿಲ್ಲ ನಮ್ಗೆ.
ಅಲ್ಲೇ ದೇವಸ್ಥಾನದ ಮುಂಭಾಗ ಏನೋ ಇತ್ತು ಅಲ್ವಾ? ಆವಾಗ ನ್ಯೂ ಇಯರ್ಗೆ ಬಂದಿದ್ದಾಗ ಹೋಗಿದ್ವಲ್ಲ, ಅಷ್ಟೇ. ನಾನು ಹೆಂಗೆ ಹೆಂಗೋ ಇರುತ್ತೆ ಅಂತ ಅನ್ಕೊಂಡು ಎಕ್ಸೈಟ್ಮೆಂಟ್ ಅಲ್ಲಿ ಒಳಗಡೆ ಹೋದೆ.
ಇಲ್ಲ.
ಪರವಾಗಿಲ್ಲ. ಇವಾಗ ಫುಲ್ ರೌಂಡ್ ಹಾಕಿಸ್ತವ್ರೆ ಗೊತ್ತಾ? ನೆಕ್ಸ್ಟ್ ನನ್ನ ನಿಮಿಷಾಂಬ ಟೆಂಪಲ್ ಹತ್ರನೂ ಕರ್ಕೊಂಡು ಹೋಗ್ತವ್ರೆ. ಖುಷಿ ಆಗ್ತಾ ಇದೆ. ಒಳಗಡೆ ಬಿಡ್ತಾರೆ ಇಲ್ವಾ ಗೊತ್ತಿಲ್ಲ, ನೀರಾದ್ರೂ ಹೆಂಗ್ ಬಂದಿರುತ್ತೆ ಅಂತ ನೋಡ್ಕೊಂಡ್ ಬರೋಣ ಬಾಯ್ತು ಅಂತ ಅನ್ಬಿಟ್ಟು ಕರ್ಕೊಂಡು ಹೋಯ್ತವ್ರೆ. ಅಲ್ವೇನ್ರಿ? ನಂಗೋಸ್ಕರ ತಾನೇ ಕರ್ಕೊಯ್ತಿರೋದು? ಆ ಜೋರಾಗಿ ಹೇಳಿ ಅದ್ನಾದ್ರೂ ಹೌದು ಅಂತ. ನಿಮಿಷಾಂಬ ದೇವಸ್ಥಾನಕ್ಕೆ ಸ್ವಾಗತ. ಇವಾಗ ನಾವು ನಿಮಿಷಾಂಬ ದೇವಸ್ಥಾನಕ್ಕೆ ಬಂದ್ವಿ. ಮಾತಾಡ್ತವೆ ಮಾತಾಡ್ತವೆ ಮಾತಾಡ್ತವೆ, ವಟ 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 ಅಂತ ಮೂರುವೆ ಅಷ್ಟೊಂದು ಮಾತಾಡ್ತವೆ. ಫೋನ್ ತಕ್ಷ ತಕ್ಷಣ ಸೈಲೆಂಟ್ ಆಗ್ಬಿಡ್ತಾರೆ.
ನಮ್ಮ ವಿಡಿಯೋದಲ್ಲಿ ಬಂದ್ರೆ ವ್ಯೂಸ್ ಬರ್ತವೆ.
ಹಾ, ಇನ್ನೊಂದ್ ಸ್ವಲ್ಪ ಮಕ ತರ್ತೀನಿ.
ಹ್ಞೂ, ವ್ಯೂಸ್ ಬರ್ತವೆ. ತೋರ್ಸು ತೋರ್ಸು. ನೋಡಿ, ಒಣಕ್ಲ ಇವನು, ನೈನ್ತ್ ಸ್ಟ್ಯಾಂಡರ್ಡ್ ಅಂತೆ.
ಹಾ,
ಒಣಕ್ಲ ಒಣಕ್ಲ ಮಗ ಇವನು. ಅವನು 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 ಲಂಬು, ಅವನು ಲಂಬು ಮಗ ಅವನು, ನನ್ಗಿಂತ ಉದ್ದಕ್ಕನೇ ನೋಡಿ.
ನಮ್ಮನ್ ನೋಡೋರ್ ಬಿಡು. ಎಲ್ಲಿ ಬರೋಣ ಏನವ
ಏ ಸೈಡ್ ಸೈಡ್ ಬಾ.
ಯಾರು ಬರ್ತೈತೆ?
ಏನೋ ಆ ಕಡೆ ಹೋಗ್ತೀವ.
ರಶ್ ಇರುತ್ತೇನೋ ಇಲ್ಲ ಒಳಗಡೆ ಬಿಡಲ್ವೇನೋ, ಹೆಣ್ದೇವ್ರ ಹತ್ರ ಆ ಕಡೆ ಆಷಾಢ ಶುಕ್ರವಾರದಲ್ಲಿ ರಶ್ ಇರ್ತಾರೆ ಅಂತ ಅಂದ್ಕೊಂಡು ಬಂದ್ವಿ. ಆದರೆ ಅಷ್ಟು ಜನ ಅಂತ ಏನು ಅನ್ನಿಸ್ಲಿಲ್ಲ. ಹಂಗಾಗಿ ದರ್ಶನಕ್ಕೆ ಹೊರ್ಟೋಗೋಣ ಅಂತ ಹೇಳಿ ಒಳಗಡೆ ಬಂದು ದರ್ಶನ ಎಲ್ಲ ಮಾಡಿಕೊಂಡು ಅರ್ಚನೆನ ಮಾಡಿಕೊಂಡು ಪ್ರಸಾದ ಕೊಟ್ಟರು. ಪ್ರಸಾದನ ಕೂಡ ಈಸ್ಕೊಂಡು ತಿನ್ಕೊಂಡು ಒಂದು ಐದು ನಿಮಿಷ ಒಳಗಡೆ ಕೂತಿದ್ದು ಹೋಗೋಣ ಅಂತ ಹೇಳಿ ಕೂತಿದ್ದೀವಿ ಇವಾಗ.
ಇಲ್ಲಿ ಮಿತ್ತು ನೀರು ಕುಂಬಿಗೆ.
ಹಾಂ, ನಾವು ಆ್ಯನಿವರ್ಸರಿಗೆ ಬಂದಿದ್ದಾಗ ಫುಲ್ ತಳ ಹಿಡ್ದ್ಬಿಟ್ಟಿತ್ತು ನೀರು, ಒಂಚೂರು ಇರಲಿಲ್ಲ. ನನ್ನ ಮಕ್ಕಳು ಆಟ ಎಲ್ಲ ಈಜೆಲ್ಲ ಹೊಡೆದಿದ್ರು. ಇವಾಗ ನೋಡಿ ಫುಲ್ ಬ್ಯಾರಿಕೇಟೆ ಹಾಕ್ಬಿಟ್ಟವ್ರೆ. ಇಲ್ಲಿಂದಾನೇ ಎಂಟ್ರಿ ಇಲ್ಲ, ಅಲ್ಲಿ ಬೇಡ, ಇಲ್ಲಿಂದಾನೇ ಎಂಟ್ರಿ ಇಲ್ಲ.
ಒಂದು ಟೈಮಲ್ಲಿ ಎಲ್ಲಿ ನೋಡಿದ್ರು ನೀರಿಲ್ಲ, ಎಲ್ಲಿ ನೋಡಿದ್ರು ಹಸ್ರಿಲ್ಲ ಅಂತ ಬಡ್ಕೊಂಡು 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 ಸಾಯ್ತಿದ್ವಿ. ಇವಾಗ ನೋಡಿ ಎಲ್ಲಂದ್ರಲ್ಲಿ ನೀರು ತುಂಬಿ ಹರಿತಾ ಇದ್ದಾಳೆ ಗಂಗಮ್ಮಾತ. ಇನ್ನು ಹಸ್ರನ್ನಂತೂ ಕೇಳೋದೇ ಬೇಡ. ಯಾವ ಸಣ್ಣ ಪುಟ್ಟ ಗಿಡದ ತವಿಂದ ಇರ್ತು ಮರದವರೆಗೂ ಎಲ್ಲ ಪಳ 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 ಅಂತ ಇದೆ ಗ್ರೀನರಿ. ಇವಾಗ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ, ಮುಗೀತು ಪೂಜೆ ಎಲ್ಲ ಅಂತೇಳಿ.
ರಶ್ ನೋಡಿ ಎಷ್ಟು ರಶ್ ಆಗ್ಬಿಡ್ತು. ನಾವು ಬಂದಾಗ ಅಷ್ಟು ರಶ್ ಇರ್ಲಿಲ್ಲ. ಓ ಈ ಕಡೆ ಬನ್ನಿ. ಮಳೆ ಜೋರಾಗೋಯ್ತು ಫ್ರೆಂಡ್ಸ್. ಅವರೆಲ್ಲ ಮಕ್ಕಳು ಕಾಣಿಸ್ತಿದ್ಯಾ? ಫುಲ್ ಜೋರ್ ಮಳೆ ಆಗೋಯ್ತು. ಬಂದಾಗ ಚೆನ್ನಾಗೇನೆ ಬಿಸಿಲೆಲ್ಲ ಇತ್ತು ಅಂದ್ಬಿಟ್ಟು ಬಂದ್ವಿ, ಸಖತ್ ಮಳೆ ಹಿಡ್ಕೊಬಿಟ್ಟು ಎಲ್ಲ ಓಡಿ ಓಡಿ ಬತ್ತವ್ರೆ. ಮಳೆ ಜಾಸ್ತಿ ಆಗ್ಬಿಟ್ಟು ಎಲ್ಲೆಲ್ಲಿ ಸ್ವಲ್ಪ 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 ಜಾಗ ಸಿಗುತ್ತೆ ಅಂತ ಹೇಳಿ ನೋಡ್ಕೊಂಡು ನೋಡ್ಕೊಂಡು ನಿಂತ್ಕೋತವ್ರೆ. ನೋಡ್ತಾ ಇರ್ಬೋದು, ತುಂಬಾ ಜಾಸ್ತಿನೇ ಆಗ್ಬಿಡ್ತು ಮಳೆ. ಹೊಳೆಯ ಮಧ್ಯದಲ್ಲಿ ಮಳೆಯ ನಡುವಿನಲ್ಲಿ ನಾವು ಸಿಗಾಕೊಂಡಿದೀವಿ ಈಗ. ಚೆನ್ನಾಗಾಯ್ತು, ಇವಾಗ ಚೆನ್ನಾಗಾಯ್ತು. ಇಷ್ಟೋ ತನಕ ಇಲ್ಲ, ಇವಾಗ ಚೆನ್ನಾಗಾಗಿದೆ. ಕಡಿಮೆ ಆದ್ರೆ ಸಾಕು, ಒಂದ್ ಸ್ವಲ್ಪ ಗಾಡಿ ತನಕ ಹೋಗೋ ತನಕ.
ಮಳೆ ಏನು ನಿಂತೋಗ್ಲಿಲ್ಲ, ಆದರೆ ತಕ್ಕ ಮಟ್ಟಕ್ಕೆ ಸ್ವಲ್ಪ ಕಡಿಮೆ ಆಯಿತು. ನೋಡ್ತಾ ಇರ್ಬೋದು ಮಳೆ ಬರ್ತಾನೆ ಇದೆ, ಆದರೆ ಜೋರು ಮಳೆ ಎಲ್ಲ ಸ್ವಲ್ಪ ಕಡಿಮೆ ಆಯಿತು. ಹಂಗಾಗಿ ನಾನು ಈಡ್ಗಾಯಿನ ಹೊಡಿತೀನಿ ಅಂತ ಅಂದರು ಹಸ್ಬೆಂಡು. ಸರಿ ಆಯಿತು ಹೊಡೆದು ಬನ್ನಿ ಅಂತ ಹೇಳಿ ತೆಂಗಿನಕಾಯಿ ಮೇಲೆ ಕರ್ಪೂರನ ಇಟ್ಬಿಟ್ಟು ಹಚ್ಚಿ ಕೊಟ್ಟು ಕಳಿಸ್ದೆ. ಹೋಗಿ ನೀವು ನೀವು ಅಳಿಸ್ಬಿಟ್ಟು ಹೊಡೆದ್ಬಿಟ್ಟು ಬನ್ನಿ, ನಾನಿಲ್ಲೇ ಈ ಛತ್ರಿ ಕೆಳಗಡೆ ನಿಂತಿರ್ತೀನಿ, ಮಳೆ ಕಡಿಮೆ ಆಗ್ತಾಯಿಲ್ಲ, ನನಗೆ ತಲೆನೋವು ಬಂದ್ಬಿಡುತ್ತೆ ಅಂತ ಹೇಳಿದೆ. ಸರಿ ಅಂತ ಹೇಳಿ ಅವರೇ ಹೋಗಿ ದೇವ್ರಿಗೆ ಕಾಯಿ ನಿವ್ಳಾಡಿಸ್ಬಿಟ್ಟು ಈಡ್ಗಾಯಿ ಹೊಡೆದ್ಬಿಟ್ಟು ಬಂದರು. ಈಗ ಅವ್ರು ಹೊಡೆದ್ಬಿಟ್ಟು ಬಂದ ತಕ್ಷಣವೇ ಹೊರಟ್ಬಿಡೋದೆ, ಸ್ವಲ್ಪ ಕಡಿಮೆ ಆಗೈತೆ, ಮತ್ತೆ ಜಾಸ್ತಿ ಆಗಿಬಿಟ್ರೆ ಮಳೆ ಕಷ್ಟ. ನಾನು ವೀಡಿಯೋ ಮಾಡ್ಕೋತಾ ಇರೋದನ್ನು ನೋಡಿಬಿಟ್ಟು ಸೆಂಟ್ರಲ್ಲಿ ಹೋದಂಥ ಹುಡುಗಿ ನಗು ಬೇರೆ ಆಡ್ಕೊಂಡೋಯ್ತು. ಯಾಕೆ ನಗು ಆಡ್ತು ಅಂತ ನನಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ.
ದೇವಸ್ಥಾನ ದೇವಸ್ಥಾನ ಗೊಜ್ಜೆ ಹಿಡ್ದೋಯ್ತು ಒಂದು ನಿಮಿಷಕ್ಕೆ ನೋಡಿ. ಇದ್ರು
ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಗೊಜ್ಜೆ ಹಿಡ್ದೋಗೈತೆ. ನಿಮಿಷಾಂಬ ದೇವಸ್ಥಾನ ಎಲ್ಲೆಲ್ಲಿಂದೆಲ್ಲ ಬರ್ತಾರೆ, ಟೂರಿಸ್ಟ್ ಪ್ಲೇಸು ಇದು. ಆದರೆ ದೇವಸ್ಥಾನದ ಮುಂದೆಗಡೆ ಆವರಣನೇ ಚೆನ್ನಾಗಿಟ್ಕೊಂಡಿಲ್ಲ, ಅದೊಂದೇ ಬೇಜಾರಾಗಿದ್ದು. ರೋಡ್ಗಳು ಕ್ಲೀನ್ ಮಾಡಿಸ್ಕೊಂಡಿಲ್ಲ, ಹಳ್ಳ ಗುಂಡಿ ಬಿದ್ದು ನಿಂತೈತೆ, ಮಳೆ ಬಂದರೆ ಹಿಂಗೆ ತುಂಬ್ಕೋತೈತೆ. ಏನು ಮಾಡೋಕ್ಕಾಗಲ್ಲ. ದರ್ಶನ ಮುಗಿಸ್ಕೊಂಡು ಇವಾಗ ನಿಮಿಷಾಂಬ ದೇವಸ್ಥಾನಕ್ಕೆ ಕಾಯಿ ಮುಗಿದು ಹೊರಟ್ವಿ.
ಇಲ್ಲೂ ಅಷ್ಟೇ ಕಾಯ್ಲಿಲ್ಲ, ರಶ್ ಇದ್ರು. ಆದ್ರೂನು ಇಲ್ಲೇನ್ ಜಾಸ್ತಿ ಕ್ಯೂ ನಿಲ್ಲೋ ಅವಶ್ಯಕತೆ ಇಲ್ಲ, ಬೇಗ ಬೇಗ ದರ್ಶನ ಮಾಡಿ ಕಳಿಸ್ಬಿಡ್ತಾರೆ. ಬೇಗ ದರ್ಶನ ಆಯ್ತು, ಚೆನ್ನಾಗ್ ಕೂಡ ದರ್ಶನ ಆಯ್ತು. ಡಬಲ್ ಡಬಲ್ ಬ್ಲೆಸ್ಸಿಂಗ್ ಇವತ್ತು.
ಹಾಗೆ ನಾವು ಅಲ್ಲಿ ದೇವಸ್ಥಾನ ಮತ್ತು ನಿಮಿಷಾಂಬ ದೇವಸ್ಥಾನ ಎರಡನ್ನೂ ಮುಗಿಸ್ಕೊಂಡು ಹೊರಡುವಷ್ಟರಲ್ಲಿ ಮಧ್ಯಾಹ್ನ ಒಂದೂವರೆ ಒಂದು ಮುಕ್ಕಾಲು ಈ ಥರ ಆಗೋಗಿತ್ತು. ಮಕ್ಕಳಿಗೆ ಹೊಟ್ಟೆ ಕೂಡ ಹಶ್ವಾಯ್ತಾಯಿತ್ತು. ಬೆಳಗ್ಗೆ ಸ್ವಲ್ಪ ಪುಳಿಯೋಗರೆ ತಿಂದಿದ್ದು, ಅದು ಅಲ್ಲದೆ ಈಗ ಊಟ ಮುಗಿಸ್ಕೊಂಡು ಚನ್ನಪಟ್ಟಣದ ಬಸ್ ಹತ್ತಿಸ್ಬೇಕಿತ್ತು ಒಂದು ಹುಡುಗನ. ಇನ್ನು ಅದು ಹೋಗಿ ರೀಚ್ ಆಗೋದು ಎಷ್ಟಾಗುತ್ತಾಗುತ್ತೋ ಏನೋ, ಹೊಟ್ಟೆ ಹಶ್ವಾಗುತ್ತೆ. ಅವ್ನಿಗೂ ಊಟ ತಿನ್ನಿಸ್ಬಿಟ್ಟು ನಾವು ಕೂಡ ಟೈಮ್ ಆಗಿದೆಯಲ್ಲ ಊಟ ಮಾಡ್ಕೊಬಿಡೋಣ, ಊಟ ಮಾಡಿಕೊಂಡು ಅವನ್ನ ಬಸ್ ಹತ್ತಿಸ್ಬಿಟ್ಟು ಹೋದ್ರಾಯ್ತು ಅಂತ ಹೇಳಿ ಬಂದ್ವಿ. ನೋಡ್ತಾ ಇದ್ದೀರಲ್ಲ, ನಾನು ಅಬ್ಬಿ ಬಂದ್ಬಿಟ್ಟು ಊಟನ ಆರ್ಡ್ರ್ ಮಾಡಿದ್ವಿ. ಮಕ್ಕಳು ಬಂದು ನೂಡಲ್ಸ್ ತಿಂತೀವಿ ಅಂದರು, ಮತ್ತು ಗೋಬಿನ ತಗೋತೀವಿ ಅಂತ ಅಂದರು, ಚಿಲ್ಲಿ ಗೋಬಿನ. ಸರಿ ಅಂತ ಹೇಳಿ ಕೊಡಿಸಿದ್ವಿ. ನೋಡ್ತಿದ್ರೆ ತುಂಬ ಅಂದರೆ ತುಂಬ ಅಟ್ರ್ಯಾಕ್ಟಿವ್ ಆಗಿತ್ತು. ಹಸ್ಬೆಂಡ್ ಹಂಗೇನೆ ಹೇಳಿದ್ರು, ಊಟ ತುಂಬ ಚೆನ್ನಾಗಿರುವಂಗಿದೆ, ನೋಡೋಕ್ಕೇ ಇಷ್ಟ ಆಗ್ತೈತೆ ಅಂತ. ಬಟ್ ಟೇಸ್ಟ್ ಅಷ್ಟರಲ್ಲೇ, ಬಜೆಟ್ ಮಾತ್ರ ಜಾಸ್ತಿ ಇತ್ತು.
ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟ್ವಿ. ನೋಡ್ತಿದ್ದಂಗೆನೆ ಊಟ ಸಖತ್ತಾಗಿರುತ್ತೆ ಬಿಡು, ಚೆನ್ನಾಗಿ ಕೊಟ್ಟವ್ರೆ, ಚೆನ್ನಾಗಿ ಕಾಣಿಸ್ತೈತೆ ನೋಡೋಕ್ಕೆ ಅಂತ ಹೇಳಿದ್ರು. ಬಟ್ ಟೇಸ್ಟ್ ಅಂತೂ ಅಷ್ಟರಲ್ಲೇ. ಸಾಂಬಾರು ಸ್ವಲ್ಪ ಪರವಾಗಿರ್ಲಿಲ್ಲ ಅಷ್ಟೇ, ಗಟ್ಟಿ ಸಾಂಬಾರು. ನನ್ನ ಮಗನ ಫ್ರೆಂಡ್ನ ಚನ್ನಪಟ್ಟಣಕ್ಕೆ ಶ್ರೀರಂಗಪಟ್ಟಣದಿಂದ ಡೈರೆಕ್ಟ್ ಬಸ್ ಹತ್ಸೋಣ ಅಂತ ಹೇಳಿ ಬಂದ್ವಿ. ಅವನೊಂದು ಬಸ್ ಹತ್ಬಿಟ್ಟು ಹೊರಡೋಣ, ಇನ್ನೊಬ್ಬನ್ನ ಅವ್ರ ಮನೆಗೆ ಬಿಡಬೇಕು. ನೋಡಿ ಈ ಒಣ ಈ ಒಣಕ್ಲನ್ನೇ ಇವಾಗ ಚನ್ನಪಟ್ಟಣ ಕಳಿಸ್ಕೊಡ್ತಾ ಇರೋದು.
ಇವನೇ ಹೋಯ್ತಾರದು, ಇವನೇ ಹೋಯ್ತಾರ ಫ್ರೆಂಡ್ಸ್ ಇವ್ರ ಮನೆಗೆ.
ಹೊರಟ. ಒಂದೇ ಒಂದಿನ ಬಂದಿದ್ದು, ಒಂದ್ ಎರಡು ಮೂರು ದಿನ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನಿನ್ನೆಯಿಂದ ಜೊತೆಲಿದ್ದೋ ಬೇಜಾರೈತೈತೆ ಬಿಟ್ಟು ಹೋಗಕ್ಕೆ. ಬಾಯ್ ಮಾಡು ಹೋಗ್ಲಿ, ಬಾಯ್ ಫ್ರೆಂಡ್ಸ್ ಅನ್ನು.
ಬಾಯ್.
ನೆಕ್ಸ್ಟ್ ಯಾವಾಗ್ಲಾದ್ರೂ ಆಂಟಿ ಮನೆಗೆ ಬಂದ್ರೆ ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀನಿ. ಈಗ ಸದ್ಯಕ್ಕೆ ಬಾಯ್ ಅನ್ನು. ನಾಚ್ಕೋತಾ ಇದ್ದಾವೆ. ಇವನನ್ನ ಬಸ್ ಹತ್ತಿಸ್ಬಿಟ್ಟು ನೆಕ್ಸ್ಟು ಅವ್ರನ್ನ ಅವ್ರ ಮನೆ ಬಂದು ಇಲ್ಲೇ ಶ್ರೀರಂಗಪಟ್ಟಣದಲ್ಲೇನೆ, ಹಂಗಾಗಿ ಅವನ್ನ ಅವ್ರ ಮನೆಗೆ ಬಿಟ್ಟು ಹೋಗ್ತೀವಿ.
ಮತ್ತೆ ನೋಡೋದು.
ಹಾಗೆ ಅವನದು ಬಸ್ಸು ಬಂತು, ಬೇಗನೆ ಹೊರಟ್ಬಿಡ್ತು. ಹಂಗಾಗಿ ಅವನು ಬಸ್ ಹತ್ತು ಬೇಕಾದರೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಅವನನ್ನು ಬಸ್ ಹತ್ತಿಸ್ಬಿಟ್ಟು ಇವಾಗ ಇನ್ನೊಂದು ಹುಡುಗ ತೋರಿಸಿದ್ನಲ್ಲ ವರುಣ್ ಅಂತೇಳಿ, ಅವನನ್ನು ಅವ್ರ ಮನೆಗೆ ಬಿಟ್ಬಿಟ್ಟು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಆನ್ the way ಹೋಗ್ಬೇಕಾದ್ರೆ ಅವ್ರ ಊರಲ್ಲಿ ಫುಲ್ಲು ಎಲ್ಲ ಕಬ್ಬೆನೇ ಬೆಳೆಯೋದು. ಹಂಗಾಗಿ ಇವಾಗ ಸ್ವಲ್ಪ ಕಬ್ಬೆಲ್ಲ ಬಂದಿದೆ, ಜೊತೆಗೆ ಬಂದಿರೋ ಕಬ್ಬನ್ನೆಲ್ಲ ಅಲ್ಲಿ ಟ್ಯಾಕ್ಟ್ರರ್ಗೆ ತುಂಬ್ತಾಯಿದ್ರು. ಹಂಗಾಗಿ ಅದೊಂದು ವೀಡಿಯೋನ ವೀಡಿಯೋ ಕ್ಲಿಪ್ಪಿಂಗ್ನ ಇಟ್ಕೊಂಡೆ ಅಷ್ಟೇ. ಅದಾದಮೇಲೆ ಅವ್ರ ಮನೆಗೆ ಬಂದ್ವಿ. ಅವ್ರ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಕಾಫಿ ಎಲ್ಲ ಕೊಟ್ಟರು, ಕುಡಿದ್ಬಿಟ್ಟು ಹೊರಡ್ತಾ ಇದ್ದೀವಿ.
ಬಾ ಈ ಕಡೆ ಬಾ. ಬಂದ್ವಿ. ಅವನನ್ನು ಬಿಟ್ಟು ಇವಾಗ ನನ್ನ ಮಗನೂ ಇರಿಸ್ಕೋತಾರಂತೆ, ನಾಳೆ ಕಳಿಸ್ಕೊಡ್ತಾರಂತೆ. ಬಿಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ನಾಳೆ ಬರ್ತಾನೆ ಅವನು. ಹೊಸ ಫ್ರೆಂಡ್ಸ್ ಸಿಕ್ಕಿದ್ರು, ಮಕ್ಳುಗಳು ಫ್ರೆಂಡ್ಸ್ ಆದರು ಅಂತ ಅಂದರೆ ಇದ್ದಿದ್ದೆ ಅಲ್ವಾ, ಅವ್ರ ಪೇರೆಂಟ್ಸ್ಗಳು ಕೂಡ ಫ್ರೆಂಡ್ಸ್ ಆಗೇ ಬಿಡ್ತಾರೆ. ಸೊ ನೋಡಿ ಮೀಟ್ ಮಾಡಿ ತುಂಬ ಖುಷಿ ಆಯಿತು.
ಬರ್ತೀನಿ.
ಹ್ಮ್ ಸರಿ.
ಮಕ್ಳುಗಳನ್ನೆಲ್ಲ ಬಿಟ್ಟು ಚನ್ನಪಟ್ಟಣದ ಹುಡುಗನು ಬಸ್ ಹತ್ಸಿ ದೇವಸ್ಥಾನಗಳೆಲ್ಲ ನೋಡ್ಕೊಂಡು ಮತ್ತೆ ಶ್ರೀರಂಗಪಟ್ಟಣದಲ್ಲಿ ವರುಣ ಕೂಡ ಬಿಟ್ಟು, ಜೊತೆಗೆ ನನ್ನ ಮಗುನ ನಾಳೆ ಕಳಿಸ್ಕೊಡ್ತೀವಿ ಆಂಟಿ ಅಂತ ಅಂದ. ಮತ್ತೆ ಅವ್ರ ಮನೆಯವರು ನಾಳೆ ಕಳಿಸ್ಕೊಡ್ತೀವಿ ಬಿಟ್ಟೋಗಿ ಅಂತ ಅಂದ್ರು. ಸರಿ ಅಂತ ಅಂದ್ಬಿಟ್ಟು ನನ್ನ ಮಗನು ಕೂಡ ಬಿಟ್ಟು ನಾವು ಮತ್ತೆ ವಾಪಸ್ ಮೈಸೂರಿಗೆ ಹೊರಟ್ವಿ. ತುಂಬಾ ಖುಷಿ ಆಯ್ತು ದೇವಸ್ಥಾನಗಳೆಲ್ಲ ನೋಡಿದ್ದು, ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು. ಇವಾಗ ಹೋಗಿ ಮಿಸ್ ಮಾಡ್ಕೋತೀನಿ. ಮೊನ್ನೆಯಿಂದ ಎಲ್ಲ ಓಡಾಡ್ಕೊಂಡಿದ್ದು ಮನೆ ತುಂಬಾ. ಇವಾಗ ಜೊತೆಗೆ ನನ್ನ ಮಗ ಬೇರೆ ಎಲ್ಲೇ ಉಳ್ಕೊಬಿಟ್ಟವನಲ್ಲ, ಮಿಸ್ ಮಾಡ್ಕೋತೀನಿ. ಜೊತೆಗೆ ಅದ್ರ ಜೊತೆಗೆ ಸ್ಪೆಷಲ್ ಅವ್ರ ಮನೆಯವ್ರನ್ನ ಮೀಟ್ ಮಾಡಿದ್ದು ಕೂಡ ಖುಷಿ ಆಯ್ತು. ಓಕೆ, ಫೈನಲಿ ವಿಡಿಯೋನ ಕೂಡ ಎಂಡ್ ಮಾಡ್ತೀನಿ. ಇನ್ನೇನು ಇದ್ದಿದ್ದೆ ಅಲ್ವಾ ಹೆಣ್ಮಕ್ಳುಗಳಿಗೆ, ಮನೆಗೆ ಹೋದ್ಮೇಲೆ ಇದ್ದಿದ್ದೆ ಅದೇ ಕೆಲಸ. ನನ್ನ ಚಿಕ್ಕ ಮಗನ್ನ ಸ್ಕೂಲಿಂದ ಕರ್ಕೊ ಬರೋದಕ್ಕೆ ಅಂತ ಹೇಳಿ ಟೈಮ್ ಆಗ್ಬಿಟ್ಟಿದೆ. ತ್ರೀ ತರ್ಟಿಗೆಲ್ಲ ಅವ್ನು ಕ್ಲಾಸ್ ಬಿಡ್ತಾರೆ. ಈಗ ಬಂದು ತ್ರೀ ಓ ಕ್ಲಾಕ್ ಆಗಿದೆ ಟೈಮು. ಮನೆಗೆ ಹೋಗಿ ನನ್ನನ್ನ ಇಳಿಸಿ ಅವರು ಮತ್ತೆ ಗಾಡಿ ತಗೊಂಡು ಸ್ಕೂಲಿಗೆ ಹೋಗ್ಬೇಕು. ಹಾಗಾಗಿ ಫಾಸ್ಟಾಗಿ ಹೋಗ್ತಾ ಇದ್ದಾರೆ. ಸೊ ಈ ವಿಡಿಯೋನ ಈಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಗಾಡಿಲಿ ಹೋಗ್ತಾ ಇದ್ದೀನಲ್ವಾ, ಗಾಳಿ ಬೇರೆ ಸಖತ್ ಗಾಳಿ ಬೀಸ್ತೈತೆ, ಮಳೆ ಥಂಡಿ ಗಾಳಿ ಅಲ್ವಾ. ಸೊ ಹಂಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಗೊತ್ತು, ಹೇಳೋದೇನು ಬೇಡ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ವಿಡಿಯೋ ಪೂರ್ತಿ ಹೆಂಗಿತ್ತು ಹೆಂಗ ಅನ್ನಿಸ್ತು ಅಂತ ನನಗೆ ತಿಳಿಸೋದನ್ನ ಮರಿಬೇಡಿ. ನನ್ನ ಕೈಲಾದಷ್ಟು ನಾನು ದೇವಸ್ಥಾನದ ವಿಡಿಯೋಗಳನ್ನ ವಿಡಿಯೋನು ಕೂಡ ಮಾಡಿ ನಿಮ್ಗೆಲ್ರಿಗೂ ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ. ಜೊತೆಗೆ ನನ್ನ ಮಗನ ಫ್ರೆಂಡ್ಸ್ಗಳನ್ನ ತೋರಿಸಿದ್ದೀನಿ, ಒಂದು ಫ್ರೆಂಡ್ನ ಫ್ಯಾಮಿಲಿ ಕೂಡ ತೋರಿಸಿದ್ದೀನಿ ಅಷ್ಟೇ. ಒಟ್ಟಾರೆ ನನಗೂ ಖುಷಿ ಆಯ್ತು ಇವತ್ತು ಪೂರ್ತಿ. ಹೆಂಗ್ ಕಳ್ದೋಯ್ತು ಒಂದಿನ ಪೂರ್ತಿ ಶುಕ್ರವಾರ ಅನ್ನೋದು ಗೊತ್ತೇ ಆಗ್ಲಿಲ್ಲ. ಕಡೆ ಆಷಾಢದ ಶುಕ್ರವಾರ ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಆಯ್ತು. ಓಕೆ, ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. ಇವಾಗ ಈ ಒಂದು ವಿಡಿಯೋಗೆ tata bye bye and love you. ಜಾಸ್ತಿ ಮಿಸ್ ಮಾಡ್ಕೊಳ್ದೆ ಹೀಗೆ ಬಿಟ್ಟಿರೋ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ವೆಹಿಕಲ್ ಬರ್ತಾ ಇದೆ, ಬಾಯ್ ಮಾಡ್ಬಿಡ್ರಿ, ಬಾಯ್ ಅನ್ರಿ ಅಷ್ಟೇ, ಬಾಯ್ ಬಾಯ್. <laughs>